ಸ್ನೇಹಿತರೆ, ನಿಮಗಿದು ಗೊತ್ತೇ? ಬಾಳೆಹಣ್ಣು ತಿನ್ನುವುದಕ್ಕೆ ಸೂಕ್ತ ಸಮಯ ಮಧ್ಯಾಹ್ನ. ಬಾಳೆಹಣ್ಣು ತಿನ್ನಬಾರದ ಸಮಯ ರಾತ್ರಿ. ದಿನಕ್ಕೆರಡು ಬಾರಿ ದ್ರಾಕ್ಷಿ ಹಣ್ಣನ್ನು ತಿನ್ನುವುದರಿಂದ ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ ಹಾಗೂ ಆಲ್ಝೈಮರ್ ಮರೆವು ಕಾಯಿಲೆಯನ್ನು ತಡೆಗಟ್ಟಬಹುದು. ಕಣ್ಣಿನ ಆರೋಗ್ಯ ಉತ್ತಮವಾಗಿರುತ್ತದೆ. ಮಧುಮೇಹವನ್ನು ತಡೆಯಲು ಸಹಕಾರಿಯಾಗುತ್ತದೆ ಹಾಗೂ ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಇದು ಕಡಿಮೆ ಮಾಡುತ್ತದೆ. ಇತರೆ ಗೆಡ್ಡೆಗೆಣಸುಗಳಲ್ಲಿ ಇರುವುದಕ್ಕಿಂತ ಆಲೂಗಡ್ಡೆ ಸಿಪ್ಪೆಯಲ್ಲಿ ಹೆಚ್ಚು ಪೋಷಕಾಂಶಗಳಿವೆ. ಪ್ರತಿದಿನ 4 ಬಾದಾಮಿ ತಿನ್ನುವುದರಿಂದ ಕೊಲೆಸ್ಟ್ರಾಲ್ ಕಡಿಮೆಯಾಗುವುದು, ಕೂದಲು ಸೊಂಪಾಗಿ ಬೆಳೆಯುವುದು, ನೆರಿಗೆ ತಡೆಗಟ್ಟುತ್ತದೆ, ಮೆದುಳು ಚುರುಕಾಗುತ್ತದೆ, ತೂಕ ಇಳಿಕೆಯಾಗುತ್ತದೆ. ಕಿವಿ ಹಣ್ಣನ್ನು ಪೌಷ್ಟಿಕಾಂಶದ ಶಕ್ತಿ ಕೇಂದ್ರ ಎಂದು ಕರೆಯುತ್ತಾರೆ. ಇದು ಅತಿ ಹೆಚ್ಚು ಶಕ್ತಿಶಾಲಿಯಾದ ಹಣ್ಣಾಗಿದೆ. ತೂಕ ಹೆಚ್ಚಿಸಲು ಪ್ರತಿದಿನ ಹುರಿಗಡಲೆ ಮತ್ತು ಖರ್ಜೂರವನ್ನು ಸೇವಿಸಿ. ಸೋಯಾ ಚಂಕ್ಸ್ ಇದು ಮೊಟ್ಟೆ, ಮಾಂಸ ಮತ್ತು ಹಾಲಿಗಿಂತ ಹೆಚ್ಚಿನ ಪ್ರೋಟೀನ್ ಹೊಂದಿರುತ್ತದೆ. ಆದ್ದರಿಂದ ಬಾಡಿ ಬಿಲ್ಡಿಂಗ್ ಮತ್ತು ಮಸಲ್ ಬಿಲ್ಡಿಂಗ್ಗೆ ಇದು ಹೆಚ್ಚು ಸಹಕಾರಿಯಾಗುತ್ತದೆ. ದೇಹದಲ್ಲಿ ಕೊಲೆಸ್ಟ್ರಾಲ್ ಜಾಸ್ತಿ ಆದರೆ ಹೃದಯಾಘಾತವಾಗುವ ಸಂಭವವಿರುತ್ತದೆ. ಅದಕ್ಕೆ ನಿಯಮಿತವಾಗಿ ವಾಲ್ನಟ್ ಅಥವಾ ಅಕ್ರೋಟ್ ಸೇವಿಸಿರಿ. ಇದು ಕೆಟ್ಟ ಕೊಲೆಸ್ಟ್ರಾಲ್ ಅನ್ನು ತೆಗೆದು ಹಾಕುತ್ತದೆ. ಏಲಕ್ಕಿ ಮತ್ತು ಚಕ್ಕೆಯನ್ನು ಅರೆದು ಆ ರಸದಿಂದ ಬಾಯಿ ಮುಕ್ಕಳಿಸಿದರೆ ಗಂಟಲು ನೋವು, ಜ್ವರ ಮತ್ತು ಧ್ವನಿ ಬದಲಾವಣೆಯನ್ನು ತಡೆಯಬಹುದು. ನೀವು ಬೆಳಗಿನ ಉಪಹಾರ ತಪ್ಪಿಸುವುದರಿಂದ ಹೊಟ್ಟೆ ಹುಣ್ಣು, ತಲೆನೋವು ಮತ್ತು ತಲೆ ತಿರುಗುವಿಕೆಯಂತಹ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಮೂಳೆ ಗಟ್ಟಿಯಾಗಿರಿಸಲು ಸದಾ ತುಪ್ಪ ತಿನ್ನಿ. ಇದರಲ್ಲಿ ವಿಟಮಿನ್ ಡಿ ಹೆಚ್ಚಾಗಿರುತ್ತದೆ. ರಾತ್ರಿ ಮಲಗುವ ಮುನ್ನ 5-10 ಬಾದಾಮಿಗಳು, 1 ಚಮಚ ಸೋಂಪು ಕಾಳು ಕಲ್ಲು ಸಕ್ಕರೆಯೊಂದಿಗೆ ಕೆಲ ದಿನಗಳವರೆಗೆ ಸೇವಿಸುವುದರಿಂದ ಕಣ್ಣಿನ ದೃಷ್ಟಿ ಉತ್ತಮವಾಗುತ್ತದೆ. ಬೆಳಗಿನ ಉಪಹಾರ ಸೇವಿಸಲು ಸೂಕ್ತ ಸಮಯ 7ರಿಂದ 8 ಗಂಟೆ. ತಿನ್ನಬಾರದ ಸಮಯ ಬೆಳಗ್ಗೆ 10 ಗಂಟೆಯ ನಂತರ. ಲವಂಗವನ್ನು ಬಾಯಿಯಲ್ಲಿಟ್ಟುಕೊಂಡು ಅದರ ರಸವನ್ನು ನಿಧಾನವಾಗಿ ನುಂಗುತ್ತಾ ಹೋಗುವುದರಿಂದ ಗಂಟಲು ಉರಿ, ಸೋಂಕು ಕಡಿಮೆ ಆಗಲು ಸಹಕಾರಿಯಾಗುತ್ತದೆ. ಸೀಬೆ ಹಣ್ಣನ್ನು ತಿಂದರೆ ಶೀತ ನೆಗಡಿಯಾಗುತ್ತದೆ ಎಂಬ ಮಿಥ್ಯವಿದೆ. ಆದರೆ ಅಸಲಿಗೆ ಈ ಹಣ್ಣು ಶೀತವನ್ನು ಹೋಗಲಾಡಿಸುವ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿದೆ.